ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನಾನು ನೋಡಿ ನಾನು ಅಕ್ಕಿನ ನೆನೆಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಬಾಳೆಹಣ್ಣಿನ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಉದ್ದಿನ ಬೇಳೆನ ಇದಕ್ಕೆ ಹಾಕ್ತಾ ಇಲ್ಲ. ಬಾಳೆಹಣ್ಣು ಹಾಕೋದ್ರಿಂದ ನಾನು ಅಕ್ಕಿ ಮತ್ತು ಮೆಂತೆ ಎರಡನ್ನ ಮಾತ್ರ ನೆನೆಸಿಟ್ಕೊಳ್ತಾ ಇದ್ದೀನಿ. ನಾನು ನಾಳೆ ಬೆಳಗ್ಗೆ ತಿಂಡಿಗೆ ಅಂತ ಇವಾಗ ಒಂದು ಹನ್ನೆರಡು ಗಂಟೆಗೆ ಅಕ್ಕಿನ ನೆನೆ ಹಾಕಿಟ್ಟಿದ್ದೀನಿ. ಹಾಗೆಯೇ ಸಂಜೆ ಒಂದು ಐದು ಗಂಟೆಗೆ ನಾನು ಹಿಟ್ಟನ್ನು ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಎರಡು ಬಾಳೆಗೊನೆ ಹಣ್ಣಾಗಿತ್ತು, ಹಾಗಾಗಿ ಸುಮ್ಮನೆ ಬಾಳೆಹಣ್ಣು ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದರಿಂದ ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ತುಂಬ ಹಣ್ಣಾಗಬೇಕು, ಕಾಯಿ ಕಾಯಿ ಇದ್ದರೆ ಚೆನ್ನಾಗಿರಲ್ಲ. ಸ್ವಲ್ಪ ಸ್ವೀಟ್ ಬೇಕು ಅಂದರೆ ನೀವು ಬೆಲ್ಲನ ಆ್ಯಡ್ ಮಾಡ್ಕೋಬೋದು, ಆದರೆ ನಾನು ಬೆಲ್ಲನ ಯೂಸ್ ಮಾಡಲ್ಲ. ಬಾಳೆಹಣ್ಣನ್ನೇ ತುಂಬ ಸ್ವೀಟಾಗಿದೆ. ಹಾಗಾಗಿ ನೋಡಿ, ನಾನಿವಾಗ ಒಂದು ಹತ್ತರಿಂದ ಹದಿನೈದು ಬಾಳೆಹಣ್ಣು ಇರ್ಬೋದು, ಅದನ್ನು ನಾನು ತಗೊಂಡು ರೆಡಿ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ನೀವು ಸಹ ಈ ಈ ಟೈಪು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಡುಗೆ ಮನೆಯಲ್ಲಿ ಲೈಟ್ ಹಾಕಿರಲಿಲ್ಲ, ನಾನು ಇವಾಗ ಲೈಟ್ನ ಆನ್ ಮಾಡಿಕೊಂಡೆ. ನಾನು ಒಬ್ಬಳೇ ಇರೋದ್ರಿಂದ ನನಗೆ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನನ್ನ ಮಗಳು ಅವರ ಅಜ್ಜಿ ಜೊತೆ ವಾಕ್ ಹೋಗ್ತೀವಿ ಅಂತ ಹೋಗಿದ್ರು, ಹಾಗಾಗಿ ಅವಳು ವೀಡಿಯೋ ಮಾಡೋದಕ್ಕೆ ನನಗೆ ಸಿಗಲಿಲ್ಲ. ಹಾಗಾಗಿ ನಾನು ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದನ್ನೆಲ್ಲ ರೆಡಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗೆಯೇ ನನ್ನ ವೀಡಿಯೋದಲ್ಲಿ ಏನಾದರೂ ತೊಂದರೆ ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ. ಎರಡು ಸರಿ ವಾಶ್ ಮಾಡ್ಕೋಬೇಕು. ನಾನು ಎರಡು ಸತಿ ಅಕ್ಕಿನ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಅದಕ್ಕೆ ನಾನು ಬಾಳೆಹಣ್ಣನ್ನು ಸಿಪ್ಪೆ ಬಿಡಿಸಿ ಇಟ್ಕೊಳ್ತೀನಿ, ಅದನ್ನು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಹಾಗಾಗಿ ಒಂದೇ ಕೈಯಲ್ಲಿ ಅಕ್ಕಿನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ಲ ಕ್ಲೀನಾಗಿ ತೊಳ್ಕೊಳ್ಳಿ. ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಆದ್ರೂ ವೀಡಿಯೋ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ತಿಳಿಸಿ. ನನ್ನ ಕಣ್ಣಿನ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಜಾಸ್ತಿ ವೀಡಿಯೋಗಳನ್ನು ಹಾಕೋಕ್ಕಾಗ್ತಾ ಇರಲಿಲ್ಲ. ಇವಾಗ ಡೈಲಿ ಒಂದು ವೀಡಿಯೋ ಹಾಕಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿಲಿ ನೋಡಿ ಮೆಂತೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಬಾಳೆಹಣ್ಣನ್ನು ಸಿಪ್ಪೆನ ಸುಲಿಯೋದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಬಾಳೆಹಣ್ಣನ್ನು ಪೂರ್ತಿಯಾಗಿ ಸಿಪ್ಪೆನ ತೆಗೆದಿದ್ದೀನಿ. ಬಾಳೆಹಣ್ಣು ಹಾಗೂ ಅಕ್ಕಿ ಎರಡು ತುಂಬ ವೈಟಾಗಿ ಕಾಣ್ತಾ ಇದೆ. ಹಾಗೆಯೇ ನಮ್ಮ ಮನೆಯಲ್ಲಿ ಹಸು ಇಲ್ಲ, ಹಸು ಇದ್ದಿದ್ದರೆ ಸಿಪ್ಪೆನ ಹಸುಗೆ ಕೊಡ್ಬೋದಾಗಿತ್ತು.
ಹಿಂದೆ ಎಲ್ಲ ನಮ್ಮ ಮನೇಲಿ ಹಸು ಇತ್ತು, ಇವಾಗ ನಾವು ಸಾಕಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಾಗಾಗಿ ನಾನು ಸಿಪ್ಪೆನ ಕೊನೆಯಲ್ಲಿ ಡಸ್ಟ್ಬಿನ್ಗೆ ಹಾಕ್ತೀನಿ. ನೋಡಿ, ಬಾಳೆಹಣ್ಣನ್ನು ಪೂರ್ತಿಯಾಗಿ ಸ್ಮ್ಯಾಶ್ ಮಾಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಹ ಚಾಕುವಿಂದ ಕಟ್ ಮಾಡಿ ಸಹ ಹಾಕ್ಕೋಬಹುದು. ನಾನು ಬೇಡ, ಅದು ಸ್ವಲ್ಪ ಪೂರ್ತಿಯಾಗಿ ಹಣ್ಣಾಗಿದೆ, ಅದಕ್ಕೋಸ್ಕರ ನಾನು ಈ ರೀತಿ ಕೈಯಲ್ಲಿ ಮುಟ್ಟಿದ್ರೇ ಅದು ಮೆತ್ತಗಿದೆ, ಹಾಗಾಗಿ ನಾನು ಈ ರೀತಿ ಎಲ್ಲ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ಕೆಲವೊಂದು ಬಾಳೆಹಣ್ಣುಗಳು ಸ್ವಲ್ಪ ಗಟ್ಟಿಯಾಗಿದೆ, ಅಂದರೆ ಅದು ಪೂರ್ತಿ ಬಲ್ತಿದೆ, ಹಾಗಾಗಿ ಕೆಲವೊಂದು ಅಲ್ಲಿ ಅಲ್ಲಿ ಗಂಟು ಗಂಟು ಸಿಗುತ್ತೆ. ಚೆನ್ನಾಗಿದೆ. ನಾವು ಮಿಕ್ಸಿಲಿ ಹಾಕಿ ರುಬ್ಬೋದ್ರಿಂದ ಏನು ವ್ಯತ್ಯಾಸ ಕಾಣಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಈ ವಾ ಇದಕ್ಕೆ ವಾಯ್ಸ್ ಕೊಡುವಾಗ ನನ್ನ ಮಗಳು ಕದಲ್ಲೇ ಕೂತಿದ್ಲು, ಒಂದು ಸರಿ ಏನೋ ಮಾತಾಡಿದಾಳೆ, ದಯವಿಟ್ಟು ಕ್ಷಮಿಸಿ ನನ್ನ ವಾಯ್ಸಲ್ಲಿ ಏನಾರು ವ್ಯತ್ಯಾಸ ಇದ್ದರೆ. ಹಾಗೆಯೇ ನಾಳೆ ನಮ್ಮ ಮಕ್ಕಳಿಗೆ ಸ್ಕೂಲ್ಗೆ ರಜೆ ಇಲ್ಲ, ಟ್ವೆಂಟಿ ಫೈವ್ ಅಲ್ವಾ, ಅವಳಿಗೆ ರಜೆ ಇಲ್ಲ. ನಾನು ಈ ವಿಡಿಯೋ ಹಾಕೋಕ್ಕೆ ಸ್ವಲ್ಪ ಲೇಟಾಗಿತ್ತು. ಅವ್ರಿಗೆ ಬೆಳಗ್ಗೆ ಬೇಗ ಹೋಗಬೇಕಿತ್ತು, ಸ್ಕೂಲಲ್ಲಿ ಫಂಕ್ಷನ್ ಇದೆ. ದೋಸೆ ಮಾಡ್ಕೊಡೋಕ್ಕೆ ನನಗೆ ಈಸಿ ಆಗುತ್ತೆ. ಹಾಗೆಯೇ ನನಗೆ ಅಡಿಕೆ ಸಹ ಮಿಷನಿಗೆ ಹಾಕೋದಕ್ಕೆ ಕೆಲಸ ಇತ್ತು. ದೋಸೆ ಆದರೆ ಬೇಗ ಮುಗಿಯುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ದೋಸೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲೂ ಬಾಳೆಹಣ್ಣು ತಂದು ಯಾರೂ ತಿಂದಲೇ ಸುಮ್ಮನೆ ವೇಸ್ಟ್ ಆಗ್ತಾಯಿದೆ, ಏನು ಮಾಡೋದಪ್ಪ ಅಂತ ಅಂದ್ಕೊಳ್ತಾ ಇದ್ದರೆ ಈ ರೀತಿ ಒಂದು ಟ್ರೈ ಮಾಡಿ ನೋಡಿ. ದೋಸೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟಿಗೆ ಬೇಕಾದರೆ ಬೆಲ್ಲನ ಯೂಸ್ ಮಾಡ್ಬೋದು. ನನಗೆ ಬಾಳೆಹಣ್ಣು ತುಂಬ ಸ್ವೀಟ್ ಇರೋದ್ರಿಂದ ನಾನು ಬೆಲ್ಲನ ಯೂಸ್ ಮಾಡ್ತಾ ಇಲ್ಲ, ಹಾಗೆಯೇ ಹಾಕ್ತಾಯಿದ್ದೀನಿ. ಮತ್ತು ನಮ್ಮ ಮನೇಲಿ ಜಾಸ್ತಿ ಸ್ವೀಟನ್ನ ಯಾರೂ ಇಷ್ಟಪಡಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಮುಂಚೆ ತಿನ್ನೋದಕ್ಕೆ ಅದಕ್ಕೋಸ್ಕರ ನಾನು ಜಾಸ್ತಿಯ ಹಾಕಲಿಲ್ಲ. ಹಾಗೆಯೇ ನಾನೀಗ ಮಿಕ್ಸಿಗೆ ಹಾಕೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮುಗಿದ್ಮೇಲೆ ಸ್ವಲ್ಪ ನನಗೆ ಪಾತ್ರೆನೂ ವಾಶ್ ಮಾಡೋಕ್ಕಿದೆ, ತುಂಬ ಕೆಲಸ ಇದೆ. ಇವಾಗ ನೋಡಿ ನಾನು ಇದನ್ನು ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಿಕ್ಸಿ ಜಾರನ್ನು ಕೆಳಗಡೆ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಅದನ್ನು ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿಕೊಂಡು ಮತ್ತೆ ನಾನು ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ನಮ್ಮ ಮನೇಲಿ ಅಡುಗೆ ಮನೇಲಿ ಸ್ವಲ್ಪ ಬೆಳಕಿನ ಅಭಾವ ಇರೋದ್ರಿಂದ ಸ್ವಲ್ಪ ಅಲ್ಲಲ್ಲಿ ವ್ಯತ್ಯಾಸ ಕಾಣ್ತಾ ಇರುತ್ತೆ.
ಅಷ್ಟೊಂದಾಗಿ ನಮ್ಮದು ಅಡುಗೆ ಮನೇಲಿ ಬೆಳಕು ಅಷ್ಟಿಲ್ಲ. ಹಾಗಾಗಿ ನನಗೆ ಯಾವಾಗಲೂ ಇವಾಗ ಲೆಂತಿ ವೀಡಿಯೋಗಳನ್ನು ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗೊಂದು ಟ್ವೆಂಟಿ ಡೇಸ್ ಆಯಿತು, ಬರೀ ಶಾರ್ಟ್ ವೀಡಿಯೋಗಳನ್ನೇ ಹಾಕ್ತಾ ಇದ್ದೆ. ಲೆಂತಿ ವೀಡಿಯೋಗಳು ಹಾಕೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಂದು ಕಣ್ಣು ಪ್ರಾಬ್ಲಮ್ ಇತ್ತು. ಹಾಗಾಗಿ ವೀಡಿಯೋ ಮಾಡೋದಕ್ಕೆ, ಎಡಿಟ್ ಮಾಡೋದಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಿಲ್ಲಿಸಿದ್ದೆ. ಈಗ ಡೈಲಿ ಒಂದು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಯಾರೂ ಅರ್ಧಕ್ಕೆ ಸಹ ನಿಲ್ಲಿಸಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಾನು ಇವಾಗ ನೋಡಿ ಇದನ್ನು ನುಣ್ಣಗೆ ದೋಸೆ, ನಾವು ಈಗ ಉದ್ದಿನ ದೋಸೆ ಎಲ್ಲ ಮಾಡ್ತೀವಲ್ಲ, ಅದೇ ಟೈಪಲ್ಲಿ ಅಷ್ಟೇ ನುಣ್ಣಗೆ ರುಬ್ಕೋಬೇಕು. ನುಣ್ಣಗಿದ್ದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸ್ವಲ್ಪನೂ ಎಲ್ಲೂ ಏನೂ ಆಗಲ್ಲ. ಹಾಗಾಗಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಿಟ್ಟನ್ನು ರುಬ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ನುಣ್ಣಗೆ ಬಂದಿದೆ. ಅದನ್ನು ಪಾತ್ರೆಗೆ ಎಲ್ಲ ಹಾಕ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ಏಳು ಜನ ಇದ್ದೀವಿ, ಹಾಗಾಗಿ ನಮಗೆ ಸ್ವಲ್ಪ ದೋಸೆ ಜಾಸ್ತಿನೇ ಬೇಕು. ನಾವು ಸ್ವಲ್ಪ ಸ್ವಲ್ಪ ಎಲ್ಲ ಮಾಡೋದಕ್ಕೆ ಆಗಲ್ಲ, ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಮತ್ತು ಸಂಜೆ ಟೈಮು ನಮ್ಮ ಮನೇಲಿ ಯಾವಾಗ್ಲೂ ತಿಂಡಿ ಬೇಕು. ಹಾಗಾಗಿ ನೋಡಿ, ಇದರಲ್ಲಿ ಒಂದು ಪಾತ್ರೆ ಆಗಿದೆ. ಹಿಟ್ಟನ್ನು ರೆಡಿ ಮಾಡಿಟ್ಟಿದ್ದೀನಿ, ಮುಚ್ಚಿಟ್ಟಿರ್ತೀನಿ. ಉಪ್ಪನ್ನ ಈಗ ಹಾಕಲ್ಲ ನಾನು, ಬೆಳಗ್ಗೆ ದೋಸೆ ಹುಯ್ಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಬೆಳೆಯುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ನನಗೆ ಇನ್ನೂ ಕೆಲವೊಂದು ಕೆಲಸಗಳಿದೆ ಅಲ್ವಾ, ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕಿಬಿಟ್ಟು ಸ್ವಲ್ಪ ಪಾತ್ರೆ ಇದೆ, ಅದನ್ನೆಲ್ಲ ವಾಶ್ ಮಾಡ್ಕೊಳ್ತೀನಿ. ಮತ್ತು ಮುಂದಿನ ವೀಡಿಯೋ ನಾಳೆ ಬೆಳಗ್ಗೆದು ಹಾಕ್ತೀನಿ ನೋಡಿ. ನಂದು ಮಕ್ಕಳಿಗೆ ಸ್ವಲ್ಪ ಪಾಠನೂ ಹೇಳ್ಕೊಡ್ಬೇಕಲ್ವ, ಹಾಗಾಗಿ ಬೇಗ ಬೇಗ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ನಾನು ದೋಸೆ ಹುಯ್ಯೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗಾಗಲೇ ನಮ್ಮ ಅತ್ತೆ ಎಲ್ಲರಿಗೂ ದೋಸೆ ಮಾಡಿಟ್ಟಿದ್ದಾರೆ. ನಾನು ಅಡಕೆನ ತೋಡಿ ಹರಡೋಕ್ಕೆ ಹೋಗಬೇಕಿತ್ತು. ಹಾಗೆ ಎಲ್ಲರದು ತಿಂಡಿ ಆಗಿಬಿಟ್ಟಿದೆ. ನಾನು ಇದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬರಬೇಕಾದ್ರೇ ನಾನು ನಮ್ಮ ಅತ್ತೆ ಮಾತ್ರ ತಿಂಡಿಗಿದ್ವಿ. ನನ್ನ ಮಕ್ಕಳು ತಿನ್ಕೊಂಡು ತಿಂಡಿನ ತಿನ್ಕೊಂಡು ಅವ್ರ ಸ್ಕೂಲಲ್ಲಿ ಬಾಲಸಂಗ್ರಮ ಅಂತ ಒಂದು ಪ್ರೋಗ್ರಾಮ್ ಇದೆ, ಅಲ್ಲಿಗೆ ಹೊರಟಿದ್ದಾರೆ. ದೋಸೆ ನೋಡಿ ರೆಡಿಯಾಗಿದೆ. ನಮ್ಮ ಅತ್ತೆ ತಿಂಡಿಗೋಸ್ಕರ ರೆಡಿ ಆಗ್ತಾ ಇದ್ದಾರೆ. ದೋಸೆ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸಹ ತುಪ್ಪ ಹಾಕ್ಕೊಂಡು ತಿನ್ನಿ. ನಾವು ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ನಾವು ಹೀಗೆ ಹೊರಗಡೆ ಒಂದು ಒಲೆ ಹಾಕ್ಕೊಂಡಿದ್ದೀವಿ, ಅಲ್ಲಿ ನಾವು ಹೀಗೆ ದೋಸೆನ ಮಾಡೋದು.
ಬೆಳಗ್ಗೆ ಅದು ಎಲ್ಲ ಅಡುಗೆನೂ ನಾವು ಇಲ್ಲೇ ಸೌದೆ ಒಲೆಯಲ್ಲಿ ಮುಗಿಸ್ಕೊಳ್ತೀವಿ. ಸಂಜೆ ಮಾತ್ರ ನಾವು ಗ್ಯಾಸಲ್ಲಿ ಅಡುಗೆನ ಬಿಸಿ ಮಾಡಿ ತಿಂತೀವಿ. ಏನಾದರೂ ಮಾಡೋದಿದ್ದರೆ ನಾನು ಸಂಜೆ ಅಲ್ಲೇ ಮಾಡ್ಕೊಳ್ತೀನಿ. ಬೆಳಗ್ಗೆ ಎಲ್ಲ ನಾವು ಸೌದೆ ಒಲೆನೇ ಯೂಸ್ ಮಾಡೋದು. ಎಷ್ಟಾದ್ರೂ ಇದು ಮಲೆನಾಡಲ್ವಾ, ಸೌದೆ ಒಲೆಯಲ್ಲಿ ಯೂಸ್ ಮಾಡಲಿಲ್ಲ ಅಂದರೆ ನಮ್ಮ ಅತ್ತೆ ಇನ್ನೂ ಗ್ಯಾಸಲ್ಲೇ ಯೂಸ್ ಮಾಡ್ತೀಯ ಅಂತ ಬೈತಾರೆ. ಅದಕ್ಕೆ ಅದೇ ಕಾರಣಕ್ಕೋಸ್ಕರ ನೋಡಿ ಈ ದೋಸೆನ ಈ ರೀತಿ ಹುಯ್ದುಬಿಟ್ಟು ಆ ಕಡೆ ಈ ಕಡೆ ಮಚ್ಚಾಕ್ಬಿಟ್ಟು ದೋಸೆ ತಿಂದರೆ ರೆಡಿ ಇದೆ ಸ್ವೀಟ್ ದೋಸೆ. ನೀವು ಸಹ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಈ ರೀತಿ ದೋಸೆನ ಅಂತ ಹೇಳ್ತೀನಿ. ನಮ್ಮ ಮನೇಲಿ ಈ ರೀತಿ ಮಾಡಿದ್ವಿ, ಚೆನ್ನಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Okay, bye.